ಅಯ್ಯೋ ಎಟ್ಟರೆ ಬರ್ಗೆಟ್ಟಿಯೋ ಅಡಿಸಿ ಮಗನ, ಆಕೆ ಬರುತಕಾರೆ ತಡಿಲ, ಗಂಡ ಮುಂದ ಅದಾನ.
ಕವ್ಯಾ, ಏ ನಾ ಬಿದ್ರೆ ಹೇಳಾಕರ ಬರ್ತೈತಿ ನನಗೆ, ನೀ ಬಿದ್ರೆ ಹೇಳಾಕ ಸುದಕ್ಕೆ ಬರಂಗಿಲ್ಲ ನೋಡ. ನಾಲ್ಕು ಮಂದಿ ಎಬ್ಸ್ಬೇಕಾಕೈತಿ ನಿನ್ನ.
ಏ ನೋಡಿ ಈಕೆ ಹಂಗ ನಗಾಕತ್ತದ ಬಂದು ಕೂನ.
ಆರಾಮದಿಯಾ?
ನೀನು ಬರ್ಗೆಟ್ಟಿಯನ, ನಿನ್ನ ನೋಡಾಕ ಬರ್ಗೆಟ್ಟ ಬಿದಾಕತ್ತಾನವ ಕುರ್ಚಿ ಮ್ಯಾಗಿಂದ.
ಏ ಅವನು ಯಾರತ್ತ ತಿಳಿದಿ?
ಯಾರವ?
ಇದೇ ಫೋನ್ ಮಾಡಿನ ನಮ್ಮ ಅಣ್ಣನ್ ದೋಸ್ತ.
ಅಲ್ಲ ಅವನ ಅವನ ನಾ ಇಲ್ಲಿ ಅಟ್ಟ ಐತಿ ಅಂತ ತಿಳಿದೀನಿ, ಅಲ್ಲೂ ಐತಿ ಊರಾಗೂ ಕಿತಿಬಿನಿಂದ.
ಚಲೋ ಆತ ಚಲೋ ಆತ.
ಏ ಕಾಸ ಈಕೆ ಅಣ್ಣನ ದೋಸ್ತಲೇ ದೋಸ್ತ, ಯಾವತ್ತು ಇವ್ರ ಮನ್ಯಾಗ ಇದ್ದು ಬೆಳೆದ ಮನುಷ್ಯನ.
ದೋಸ್ತ ಅಂದ್ರ ಕುಚು ಕುಚು ಇರಬಾರ್ದ ಅಂತ ತಿಳಿದ್ಯಲ್ಲ.
ಏ ಕಾಸ ಈಕಿ ಅಣ್ಣನ ದೋಸ್ತಲೇ ದೋಸ್ತ, ಯಾವತ್ತು ಈಟ್ ಇರ್ತ ಈಟ್ ಆಗೋ ಮಟ ಇವ್ರ ಮನ್ಯಾಗ ಬೆಳ್ದನ್ಯ.
ಅಲ್ಲ ಅವನ ಅವನ ಏನು ಇವು ಈಕಿ ರಕ್ತ ಏನು ಹಂಚ್ಕೊಂಡು ಹುಟ್ಟಿಲ್ಲ ದೋಸ್ತ.
ಏ
ಈಕಿಗೆ ನಿನಗೆ ಏನ್ರ ಇರ್ಬೇಕಲ್ಲ ಕುಚು ಕುಚು.
ಏ ಮನುಷ್ಯ ಏನಿದೆ?
ಏ ಏ
ಈಕೆ ಮತ್ತೆ ಪೌಡ್ರ್ ಹಚ್ಕೊಂಡಾಳ, ನಿನಗೆ ಫೋನ್ ಹಚ್ಚಿ ಮತ್ತೆ ಪೌಡ್ರ ಲಿಪ್ಟಿಕ ಹಚ್ಕೊಂಡಾಳ ಈಕೆ. ಅಲ್ಲ ಇವನ ಅವನ ಈಕಿನ
ಹರಿಯಾಗಿಂದ ಏನ್ ಹಚ್ಕೊಂಡಾನೆ ಅದ ಐತಿ ಬೆಳಗಿಂದ್ರ, ಇನ್ನ ಏನ್ ಹಚ್ಕೊಂಡಿಲ್ಲ.
ನಿಂದ ಇಲ್ಲಿ ಅಟ್ಟ ಐತಿ ಅಂತ ತಿಳಿದಿಲ್ಲ ಅವನ ಅವನ ನಿಮ್ಮ ಊರಾಗೂ ಐತೆ
ಏ ಮನುಷ್ಯ ಇದೆಯೋ ಏನು ಮತ್ತೆ ಸುಳ್ಳ ಮುಂದಿಂದ ಅಂದ್ರೆ ಮತ್ತೆ ಕೆಟ್ಟ ಆಕೈತಿ
ಅನ್ನಲ್ಲ. ಮತ್ತೇನು ಇಲ್ಲಿಗೆ ಬಂದಿ ಅಂದ ತೋರ್ಸ
ಅಂತ ತೋರ್ಸನಾಕೆನ
ಹೇಳ.
ಏನು ಹೇಳ್ತಾರ?
ಮತ್
ಹಿಂಗ ನೋಡ್.
ಕಾಸ ಈಕೆ ಅಣ್ಣನ ದೋಸ್ತ, ಇದನ್ನ ಮತ್ತೇನು ಹೇಳೋದ?
ದುನಿಯಾದಾಗ ದೋಸ್ತರು ಯಾವ ತಗೊಂಡ್ ಹೋಗೇ ಇಲ್ಲ ತಂಗಿಯರ್ನ.
ಅಯ್ಯೋ ಯಪ್ಪ ದೇವ್ರೇ.
ಭಾಳ ನ್ಯಾಯ ಹಿರಿತನ್ನ. ಈಕಿ ಬೆಳಗ್ಗೆ ಒಂದು ಈಟ ರೆಡಿಯಾಗಿ ಹೊಂಟ್ನಿ ಅಂದ್ರೆ ಎಲ್ಲಿ ಹೊಂಟಿ, ಯಾವಕಿನ್ ನೋಡಕ್ಕೆ ಹೊಂಟಿ?
ಹಾಂ ಹಾಂ ಹಾಂ
ಹಾ ಹೌದ.
ಇಬ್ಬರು ಅದಾರೋ ಮೂರು ಮಂದಿ ಅದಾರೋ, ಇವನವನ ಬರೇ ಸಂಶಯನೋ ಈಕಿದ.
ಹಾಂ ಹಂಗಲ್ವೋ? ನೀ ಗಪ್ರ, ನೀ ನೂರ ಎಂಟು ಮಂದಿ ನ್ಯಾಯ ಹಿರ್ತೀನಿ, ನಿಂದ ನೀ ಹರ್ಕೋ ಮೊದಲ ಚಾಂದಂಗೆ.
ಏ ನೀ ನಿಂದು ವಯಸ್ಸು ಎಟ್ಟ?
ಮೂವತ್ತೈದು
ಅಲ್ಲ ಅವನು ನನಗಿಂತ ಐದು ವರ್ಷ ದೊಡ್ಡವ ಇದೆಯಾ, ಅಣ್ಣ ಅಂದ ಕಿಮ್ಮತ್ ಕೊಡ್ಬೇಕು ನಿಂಗೆ. ಕರೆ ಇವನ್ ದೋಸ್ತನ ಮಾವ ಅನ್ಲೇನ
ಮಾವ ಅಂದವನು ಭಾಳ ಕಡೆ ಬಿಡ್ತೀನ.
ಅಂದ್ರೆ ಇವಂಗೆ ತ್ರಾಸ ಆಕೈತಿ. ಯಾಕಂದ್ರೆ ಯಾಕೆ ತ್ರಾಸ ಆಕೈತಿ, ನನ್ನ ಹೆಂಡತಿ ಅಣ್ಣ ಹಾಕಿನಿ ಮಾವ ಇನ್ನೆ ಅಂದ್ರೆ
ಏ ಅದಕ್ಕೇನು ಸಂಬಂಧ? ಏ ಮಾವ ಒಮ್ಮಿಲ್ಲ ಕೂನಿಲ್ಲ ಗುರ್ತಿಲ್ಲ ಕ್ವಾನ ಎಲ್ಲಿ ಕಟ್ಟ ಅಂದ್ರತ, ನೀ ಯಾಕೆ ನನಗೆ ಮಾವಾತಿಯೋ? ನೀ ಏನು ಸಂಬಂಧ ನನಗೆ?
ಮಂದ ನನಗೆ ಹೆಂಡತಿ ದೋಸ್ತಲ್ಲ ಹಾಕೋ ನೀ
ಯಾಕೆ ಅಣ್ಣ ಅನ್ಲ?
ಅಂದ್ರ ಅಣ್ಣ ಅಂದ್ಕೋಣ ಸ್ಕೆಚ್ ಹಾಕಿ ಬಿಡೋಣ. ಆ ಏನ್ ತಗೊಂಡು ನಿಮ್ಮ ಅವನ ನಾಟಕ
ಏ ಎಂಥವನ್ನ ಕಟ್ಕೊಂಡಿ ಎಂಥವನ್ನ ಕಟ್ಕೊಂಡಿ, ನನ್ನ ಗಂಡ ಹಂಗದಾನು ಹಿಂಗದಾನು, ಓ ಏನು ಡಿ ಎಸ್ ಪಿ ಹಂಗದಾನು, ಪಿ ಎಸ್ ಐ ಹಂಗದಾನು, ಭಾಳ ಭಾಳ ಮಾತಾಡ್ತಿದ್ಲೆ ನೀನು.
ಅವ ಯಾವಾಗ ನೋಡ್ರಿ ಹಿಂಗ ಇದ ಇದ ಕಾರಣ ಕೈಯ ಕರ್ಶನ್ಯ. ಬೆಳಗ್ಗೆ ಎದ್ದು ಒಂದ್ ಸೀರೆ ಉಟ್ಕೊಳಂಗಿಲ್ಲ, ಒಂದ್ ಏನಾರ ಬಳಿ ಕುಂಕುಮ ಪೌಡ್ರ ಏನ
ಈ ಕಡೆ ಸರದ್ನಿಲ್ಲ, ಮತ್ತೇನ್ ಮಗ್ಲಾಗ ಹೊಂಟಿ?
ಅಯ್ಯೋ ಯಪ್ಪ ದೇವ್ರ, ಇನ್ನೇನು
ಹೇಳಾತೇನಿ.
ಅಲ್ಲಿ ಹೋಗ್ಯಾ ಇಲ್ಲಿ ನಿಂತು ಹೇಳಲ್ಲ.
ಏ ಯವ್ವ, ನೀನು ಅಲ್ಲಿ ನಿಂತ ಮಾತಾಡ. ಎಲ್ಲಾರು ನಾನು ಕಾಲ್ ಮರ್ಲಿ ಒಗಿಸಿ ಸುಳ್ಳು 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 ಮಗ ಎಲ್ಲರೂ ನನ್ನ ಮೇಲೆ ಹರ್ಲಿ ಇಟ್ಟಿಗಿಟ್ಟಾನು. ಮಾವ ಅನ್ಸ್ಕೊಂಡ ನನಗೆ ರಾಯ್ತಿಲ್ಲ, ಏನೂ ಅನ್ನೋಂಗಿಲ್ಲ. ಅನ್ನೋದಿತ್ತು ಅನ್ನ ಅನ್ನ, ಇಲ್ಲರ ಅನ್ನ ರೀ ಅನ್ನ.
ಹಾ ಅವು ಅನ್ನ ಅಂದ್ಕುನ ಸ್ತಂಭ ಊರೇ ಬಿಡವ ಅಂದಿ
ತಂಬು
ನೋಡ ಇಲ್ಲಿ.
ನೀ ಸಂಶಯ ಮಾಡಾತಿ ಹಂಗ ಹಂಗ ಅನ್ನತಿಲ್ಲ ಅವ್ರ.
ಅಲ್ಲ ಮತ್ ಮಾಮ ಅಂತಲ್ಲ, ಮಾಮ ಅನ್ಬಾರ್ದತ್ತ ಅವಂಗ, ಅವಂಗ ಅನ್ನ ಅನ್ಬೇಕತ್ತ.
ಅದ್ರಾರ ಯಾಕಂತಿ?
ಅಂದ್ರ ಅನ್ನ ಅಂದ್ಕೂಣ ಇವ್ ಮನಿಗೆ ನಾ ಇಲ್ದಾಗ ಬರಾವ ತಂಬ ಊರವ.
ಏ ಈಕಿನ ಮಾಡ್ಕೊಂಡು ಐದಾರು ವರ್ಷ ಆತ್ ಕಿಸಬಾಯಿ. ನಿಮ್ಮ ಮನಿ ಎಲ್ಲಿ ನೋಡ್ರಿಕಿಲ್ಲ, ನೂರ ಎಂಟು ಮಂದಿನ ಕೇಳ್ಕೊತ ಬಂದನೆ.
ಅಲ್ಲೆಲ್ಲ ಸುಟ್ಟ ಹಾಕಿ ಬಂದ್ಯಾನ
ಹಂಗೆ ಈಕಿಗೆ ನನಗೆ ಏನಾರು ಇರ್ತಾರೆ ದಿನ ಬಂದು ಹೊಕ್ಕಿನಿ ನೀ ಇಲ್ದಾಗ.
ಹಾ
ಕರೆನ ಅನಸ್ತೈತೆ ಅವನವನ.
ಈ
ಆದ್ರೂ ಇವನು ಅವನ ಇಕ್ಕಿ ಮ್ಯಾಲ ಸಮಸ್ಯೆ ನನಗೆ.
ಏ ಸಂಶಯಗೇಡಿ, ಊರು ಸಂಶಯಗೇಡಿ, ಒಂದು ಸ್ವಲ್ಪ ನಿಯತ್ತಿರ್ಲಿ. ತಲ್ಯಾಗ ಹುಳ ಅದಾವ ನೀನು, ಸಂಶಯದ ಹುಳ ಕಾಮನಿಗೈತಿ ನನಗೆ.
ಏ ಎಣ್ಣ ಏ ಅನ್ನ ಅನ್ನ ಮಾಮ ಮಾಮ ಅನ್ಬಾರ್ದೇನು ನಿನಗ?
ಏನು ಒಮ್ಮೆ ಮಾವ ಒಮ್ಮೆ ಅನ್ನ ಎಣ್ಣ ಅನ್ನೋ. ಏ
ಹಾ ಏ ಇವ್ಯಾ ಊರಾಮ?
ಏ ನಮ್ ಊರವ ಅವ.
ನಿಮ್ಮ ಊರಾಗಿದ್ದ ಚಾಲೂ ಮಾಡಿಬಿಟ್ಟಾನೇನ?
ಏ ಪಿಸ್ರ ಮೊಮ್ಮಗನ, ಊರು ಪಿಸ್ರ ಮೊಮ್ಮಗನ, ಒಂದು ಹೆಣ್ಣು ಅದಾಳತ್ ಏನು ಬೇಕಾದ್ರೆ ಹರ್ಲಿನ ಹೊರ್ಸೋದ ಆಕಿ ಮ್ಯಾಲ. ನೋಡಿದಿ ಕಣ್ಣಿಲೆ
ಆಕಿ ಏನ್ ನಂದು ನೋಡಿದದು ಎಣ್ಣ?
ನೋಡಿ. ಏ ಆಕಿ ಹೆಣ್ ಹೆಣ್ಣು ಬಾಯಲಿ ಐತದ, ನೀನ ಹೊರಗೆ ಅಡ್ಡಾಡವ, ನಿನ್ನ ಮ್ಯಾಲ ಆಕಿ ಒಂದು ಸ್ವಲ್ಪ ಸಂಶಯ ಮಾಡಿ ನಡೀತೈತಿ.
ಏ
ನೀ ಯಾಕೆ ಮಾಡ್ತೀವೋ?
ಎಣ್ಣ ನಿಮ್ಮ ಮನ್ಯಾಗೂ ಇದನ್ನ ಮಾಡ್ತಾರನ?
ನಮ್ಮ ಮನ್ಯಾಗ ಏನು ಮಾಡ್ತಾರ ಎಲ್ಲ ಹೆಂಗ್ಸರ್ ಹಿಂಗ
ನೀನು ಹಿಂಗ ನೀನು ಹಿಂಗ ಇಸ್ತ್ರಿ ಅರಿವಿ ಹಾಕೊಂಡು ಏನ್ರ ತಗದಕ ಏನಾರ ಒಂದು ಕೊಡ್ತುಗೋದು ಇರ್ತಾವ, ಹೋಗಿರ್ತಿ, ಹೋದ ಬಂದ್ಕೊಂಡ ನೀನ್ ಹೆಂಡ್ತಿ ಹಿಂಗ ಅಂತ ಅದು ನಿನಗ ಅಲ್ಲ.
ಸೇಮ್ ಟು ಸೇಮ್.
ಅವನ ಅವನ ಎಲ್ಲಾರು ಮನಿ ದಾಸ್ ತೂತ
ಮತ್ತೆ ದಾಸೇನು ಇದ್ರ ರೊಟ್ಟಿ ಹಂಗೇನು ಇವು ಇರ್ತಾವು, ಸಪೆ ಇರ್ತಾವು, ತೂತ ಇರ್ತಾವ ಅವು.
ಆತ್ ಬಿಡ.
ಹುಚ್ಚಿ ಹಂಗೆ ಮಾಡಬೇಡ, ಜೀವನ ಭಾಳ ಸಣ್ಣದೈತಿ. ಅಕ್ಕಿ ಮ್ಯಾಲ ನೀ ಸಂಶಯ, ನಿನ್ನ ಮ್ಯಾಲ ಆಕಿ ಸಂಶಯ, ಏನು ಜೀವನ ಇದು?
ಹಂಗಲ್ಲೋ ಅಣ್ಣ, ಎಲ್ಲಾರೇ ಹೋಗಿರ್ತನ್ನ, ಹೋಗಿ ಹೋದ ಬಂದ ಕುಣ ಎಲ್ಲಿ ಹೋಗಿರಿ, ಏನು ಮಾಡಾತೀರಿ, ಮತ್ತು ಎದಕ್ಕೆ ಹೋಗಿರಿ, ನಾಷ್ಟ ಅದು ಮಾಡಿದನು, ಚಾ ಮಾಡಿದನು ಅಂತ ಹೇಳಿ ಕೇಳೋ ಪದ್ಧತಿ ಇರ್ತೈತೋ ಇಲ್ಲೋ ಗಂಡಗ?
ಹಂಗಲ್ಲಿ ಫೋನ್ ಮಾಡಿದಳ ಇರ್ತೈತ್ಲ ಇರ್ತೈತ್ಲ ಇರ್ತೈತ್ಲ.
ಇರ್ ಇರ್ತೈತೋ ಇಲ್ಲೋ? ಆ ಬಂದು ಕುಂಡು ಕುಡ್ದ ಹಾ ಹೋಗಿದ್ದೆ ಹರಿಗಾಡಕ ಬಂದೇನ ಮೂರು ಮನಿ ಆರು ಬಾಗ್ಲ ತಿರ್ಗಾಡಿ ಅಂದ್ರೆ ಏನಿದೆ?
ಹಂಗಲ್ವ ಆಕೆ ತಾಳತಿ ನೀನು ಆಕಿ ಮ್ಯಾಲ ಅನ್ನೋದ?
ಹೌದು, ಮತ್ ನಾ ಬ ಬರ್ರು ಬರ್ರು ಬಿಡ್ದ ಹಿಂಗ ರೆಡಿ ಆಗುದ?
ಏ ನಿನ್ನ ಸಂಬಂಧ ರೆಡಿಗಿರ್ತಾಳ ಆಕೆ. ಹಂಗಾರೆ ನಾಚಿಗೆ ಒಬ್ರು ಬರ್ತೈತಿಲ್ಲ ನಿನ್ನ ಹೆಂಡತಿ ಮೇಲೆ ನಿನಗೆ ಸಂಶಯ ಮಾಡಕ್ಕೆ. ಏ ತೆಳಕ್ ಕೂತ್ ಮಾತಾಡ, ಏ ಅರುಗಿಡಿ
ಹಂಗಾರ ಕುತ್ತ ತಗೋನು ಅಂದೆ, ಮಾತಾಡ್ನೋ ಅಂದೆ.
ಏನ? ಹಾ ಹಾ
ಆಯ್ತು, ಈಕಿಗೊಂದು ಕೊಡ್ಲೇನ?
ಏನದ?
ಕುಣಸ್ತನ್ಲ ಈಕಿನೂ ನೆತ್ತ ಕಾಲು ನೋಸ್ತಾವ ಮತ್ತ ಕುಣಸ್ಲೆ.
ಕೊಣ್ಸ್ ಕೊಣ್ಸ್.
ಮಾ ಆ ಕಡೆ ಹೋಗಬೇಡ, ಈ ಕಡೆ ಕೊಂಡೆ
ಅಯ್ಯೋ ಯಪ್ಪ ದೇವ್ರೇ, ಏ ಯವ್ವ ಆ ಕಡೆ ಕುಂಡ್ರ ನಿನ್ನ ಗಂಡನ ಕಡೆ ನಿನ್ನ ಸೇಮ್ ನೀನು ಎಣ್ಣೆ ಹೆಚ್ಚು ನುಂಗಿದವ್ರ ಗತೆ ಮಾಡತಾನವ ನಾನು.
ಕೊಂಡೆ ಹ್ಮ್
ಅವಂಗ ಗೊತ್ತಾಗ್ಲಿ ಅಂತ ನಾನು ನಿಂದ್ರಾಕತ್ತೀನಿ ಬಂದ್ ಬಂದ್.
ಕೊಂಡ
ಹಾಂ ಕೊಂಡ್ರ ಕೊಂಡ್ರ ನೀ ಕೊಂಡ್ರ ನಿಮ್ಮದು ನ್ಯಾಯ ಬಗೆಹರಿಸಂತವ.
ಸಮಾಧಾನ. ಈ ಕಡೆ ಸರಿ ನಟ. ಹಾ ಹೇಳಣ್ಣ, ಏನೋ ಹೇಳತ್ತಿದ್ನಿ.
ಹಂಗಲ್ವ, ಈ ಕಡೆ ಸರಿ ಆ ಕಡೆ ಸರಿ ಏನು ನಿನ್ನ ಹೆಂಡತಿನ ನಾನು ಮಗ್ಲ್ದಾಗ ಕುಂತ್ಕೊಂಡು ನಾ ಏನು ಮಾಡಲಿ? ನನಗೂ ಮನ್ಯಾಗ ಹೆಂಡ್ತಿದಾಳ.
ಇರ್ಲಿ ಅಣ್ಣ, ಆದ್ರ ಈಗಿನ ಜಗತ್ತಿನ್ಯಾಗ ಏನ್ ನಡ್ದೈತಿ ಏನ್ ನಡ್ದೈತಿ ಅಂದ್ರ ಅಣ್ಣನ ದೋಸ್ತ ತಮ್ಮನ ದೋಸ್ತ ಅಂತ ಹೇಳಿ ಮನಿಗೆ ಬಂದು ಚಾಪ ಕುಡ್ದು ಊಟ ಗೀಟ ಮಾಡಿ ಅದ ತಾಟ್ನ್ಯಾಗ ಉಚ್ಚಿ ಹೋಗಿ ಅವ್ರ ಮನಿ ಹೆಣ್ಮಗನ ತಗೊಂಡ್ ಹೋಗು ಹಡಿಸಿ ಮಕ್ಕಳ ಹೆಚ್ಚಾಗ್ಯಾರ.
ಹ್ಞೂ ಹೇಳ. ಆಗಿದಾರಲ್ಲ ಗೊತ್ತೈತಿ ನನಗೆ.
ಆಗ್ಯಾರೋ ಇಲ್ಲ?
ಹಾಂ ಆಗಿದಾರಲ್ಲ.
ಮತ್ ನನಗೆ ಸಂಶಯ ಬರ್ತೈತೋ ಇಲ್ಲ?
ಸಂಸ್
ನೀನು ಪಟಕ್ನ ತಗೊಂಡ್ ಹೋದ್ನಿ ಅಂದ್ರ ಹೋದೆ ಅಂದ್ರ ನಾ ಮಷೀನ್ ಎಲ್ಲಿ ಯೂಸ್ ಮಾಡ್ಲಿ?
ಏ ಇಕ್ಕಿನ ತೊಗೊಂಡು ಹೋಗಿ ನನ್ನ ಹೆಂಡತಿಗೆ ನಾ ಏನು ಹೇಳಿ?
ನನಗೆ ಊಟಕ್ಕೆ ಯಾರು ಹಾಕವ್ರ?
ಅಯ್ಯೋ ಯಪ್ಪ ದೇವ್ರ, ಈಕಿನ ಹಂಗಲ್ವೋ ನೀ ಮಾಡ್ಕೊಂಡು ಹೆಂಡತಿ ನಾ ಯಾಕಾದ್ರ?
ಆ ವಿಚಾರ ಅಂಥವೆಲ್ಲ ವಿಚಾರಗಳು ತೆಲಿಗೆ ಬರ್ತಾವ ಅಣ್ಣ, ತೆಲಿಗೆ ಬರ್ತಾವವ.
ಏಯ್ ಉಂಡೆಡ್ಯಾ ಹುಚ್ಚು ಯಾರ ಬ್ಯಾಳೆ ನಾ ಅಲ್ಲ.
ಹೌದು,
ಹಾಂ ಅಂಥದ್ದು ಎಂದೂ ಮತ್ತೆ ಜೀವನದಾಗ ಮಾಡಿಲ್ಲ. ನಂದೇನೈತಿ ನಗ್ಚಾರಿಕೆ ಮಾಡು ಮಾತೈತಿ, ಹೆಣ್ಮಕ್ಳ ಜೋಡಿ ನಗ್ಚಾರಿಕೆ ಮಾಡ್ತೀನಿ ಇಷ್ಟನ. ಅವ್ರ ಕೈ ಮುಟ್ಟ ಮೈ ಮುಟ್ಟ ಹೋಗಾಕ ನಿನ್ನಂಗೆ ಹೋಗಿ ಬಸ್ ಸ್ಟ್ಯಾಂಡ್ದಾಗ ನಿಲ್ಲಂಗಿಲ್ಲ. ನಾ ಫೋನ್ಯಾಗ ಹೇಳ್ಯಾಳ ನನಗೆ.
ನಿಂದ ಆಕಾರ ನೋಡ್ರ ಚಸ್ಮಾ ಟೋಪಿಗಿ ಮೂವತ್ತೈದು ಆದ್ರೂ ಇಪ್ಪತ್ತರ ಗತೆ ಕಾಣಕೈತಿ. ಎಲ್ಲಿ ತಗೊಂಡು ಹೋಗ್ಕಾನ ಯಾಮಲ ಅನ್ಕೋನಿಪ್ಪ ನಾನು.
ಸುದ್ದಾತ್ ಹೋಗಿ ಮಾರ, ಏನು ನ್ಯಾಯ ಹರಿಲು ಅನ್ ಹೋಗಿಬಿಡ್ಲು.
ಹರಿ ನೀ ಹರಿಯಾಕ ಬಂದಿ, ಕುಡ್ಸಾಕ ಏನು ಬಂದಂಗ ಅನಸ್ವಾತ್ ನನಗ.
ನೀ ಸುಮ್ ಕುಂಡ್ರ, ಸುಮ್ಮ ವಟ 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 ಅನ್ಬೇಡ.
ಏ ಎಂತೆಂತ ಕಾಗದಾಗಿ ಹೋಗು ಕೂಡ್ಸಿನೇ. ಏ ಬಾವಾ ಊರು ಬಾವಾ.
ಇಲ್ಲಿ ಕೇಳ್ರಿ, ಇಲ್ಲಿ ನಂದು ಅವನೇನ್ ಕೇಳ್ತೀರಿ? ಇವ ಆ ಕಡೆಯಿಂದ ಬರ್ತಾನ.
ಅಣ್ಣ ಅನ್ನೋ ನೀನ್ ಅವನ ಅಣ್ಣ ಅನ್ನೋ.
ಏ ಅಣ್ಣನು ಅಣ್ಣನ ಅಣ್ಣನ ಅಣ್ಣ.
ಹಾ ಅಣ್ಣ ಇಲ್ಲಿ ಕೇಳ್ರಿ, ಇಲ್ಲಿ
ಹಾ ಹೇಳ.
ಹಾಂ ಹೇಳ.
ಬೆಳಗ್ಗೆ ಆರ್ ಗಂಟೆ ಏನ ನಸುಕ್ ನಸುಕ್ ಇರ್ತೈತಿ.
ಹ್ಞೂ
ಹಾ
ಎದ್ದವನ ನನಕಿಂತ ಮೊದಲು ಎದ್ದು ತಣ್ಣೀರ ಜಳಕ ಮಾಡ್ತಾನ.
ಹಾ ಮಾಡಬೇಕ.
ಮಾಡ್ದವನ ಚಂದ ಇಸ್ತ್ರಿ ಶರ್ಟ್ ಹಾಕೋತಾನ,
ಹ್ಞೂ
ಹಾ
ಪ್ಯಾಂಟ್ ಹಾಕೋತಾನ, ರೆಡಿ ಆಗಿ ಹೋಗ್ತಾನ. ಹನ್ನೊಂದ್ ಗಂಟೆಗೆ ವಾಪಸ್ ಬರ್ತಾನ. ಎಲ್ಲಿ ಹೋಗ್ತಾನ?
ನೋಡಿದೀನಿ.
ಹ್ಮ್ ಎಲ್ಲಿ ಹೋಗ್ತಾನ?
ಅವನು ನೋಡಿದಿ ಬೇಡ, ಅವ ಎಲ್ಲಿ ಹೊಕ್ಕಾನು ಯಾವಾಕಿ ಜೋಡಿ ಮಾತಾಡ್ತಾನೆ ನೀ ನೋಡಿದಿ?
ಅದ್ ಬೇಕು ನನಗೆ.
ನೀ ನೋಡಿದೇನಾ? ನಿಲ್ಲ, ನೀ ಈಕಿ ಮೇಲೆ ಸಮಸ್ಯೆ ಮಾಡ್ತೀನಿ, ನೀ ಏನಾರು ನೋಡಿದೇನೋ?
ನಾನು ನೋಡಿಲ್ಲ ಅಣ್ಣ, ನೋಡಿಲ್ಲ.
ನೋಡಿಲ್ಲ. ಹ್ಞೂ ಅಂದ್ರೆ ಇದು ಹಸಿನ ಅನ್ನಂಗೆ ಆಗ್ತದ.
ಹಾ ಎನ್ನ ಆರು ಗಂಟೆಗೆ ಎದ್ದವನ ಜಳಕ ಮಾಡಿ ಹೋಗ್ಕಾನ ಅಂತ ಹೇಳಿದ ಗೊತ್ತೈತಿ ಈಕೆ.
ಹ್ಞೂ ನಾ ಹೇಳೋ ಮಟ್ಟ ಕೇಳಿಲ್ಲ.
ಸಿದ್ದರಾಮೇಶ್ವರ ಮಠಕ್ಕೆ ಹೋಗ್ಕನ್ನ, ಕಾಲು ಬೀಳ್ತಾನ.
ಹ್ಞೂ
ಯಾಕೆ ಅದು ಚಲೋ ಚಲೋ ಹೆಣ್ಮಕ್ಳು ಬಂದಿರ್ತಾರತ್ತ. ಅಲ್ಲ ಅಲ್ಲ, ನಾನು ಭಕ್ತಿಗೋಸ್ಕರ ಚಲೋ ನಡೆಸಲಿ ನನ್ನ ಮನಿ, ನನ್ನ ಹೆಂಡತಿಗೆ
ಹಾಂ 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 ಹ್ಞೂ ಹ್ಞೂ
ಯಾರ ಮ್ಯಾಲ ಕಣ್ಣು ಬೀಳಬಾರ್ದು, ಆ ನನ್ನ ಹೆಂಡತಿ ಮೇಲೆ ಯಾರ ಕಣ್ಣು ಬೀಳಬಾರ್ದು.
ನಿನ್ನ ಹೆಂಡತಿ ಮೇಲೆ ಯಾರು ಕಣ್ಣು ಬೀಳಬಾರ್ದು, ನಿನ್ನ ಮೇಲೆ ಯಾವಾಕಿದಾರ ಕಣ್ಣು ಬಿದ್ರೆ ನಡೀತೈತೆ.
ನಡೀತೆ. ಅಯ್ಯ ಹಂಗೂ ಅಲ್ಲೋಪ, ನಾ ಫಸ್ಟ್ ಏನಿಲ್ಲ ಹೆಣ್ಮಕ್ಳು ನೋಡಕಲ್ಲ ಸಿದ್ಧಾರೂಢ ಮಹಾರಾಜರ ಮಠಕ್ಕೆ ಕಾಲು ಬೀಳಾಕ ಹೋಗಿರ್ತನ್ನ.
ಮತ್ತೆ
ಚಲೋ ಬುದ್ಧಿ ಹಾಕ್ಲಿ ಅಂತ ಹೇಳಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳ, ನಿಮ್ಮ ನನ್ನ ತಿರ್ಕೊಂತ. ಹ್ಞೂ ಹಾಂ, ಏ ಅನ್ಬಾರ್ದು ಬಿಡು, ಎಲ್ಲಾರು ಹೋಗೋದೈತಿ ಬಿಡ ಒಂದು ದಿವಸ.
ಅವ ಶಟದ ಹೋಗ್ಯಾನ ಬಿಡವ. ಏ ಶರೇ ಶರೇ ಕುಡ್ದ ಅವಂಗೇನ್ ಗಾಡಿ ಹಾಸ್ಕೊಂಡ್ ಸಾಯ ಅಂತ ಹೇಳಿನಿ ಸೋದೆ ಮಗ್ಗನ.
ಏ ಛೇ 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 ಛೇ.
ನಾ ಕರ್ಕೊಂಡ್ ಬಂದ್ ಕೋಣ ಹಡ್ಸಿ ಮಗ ಎಲ್ಲಿ ಸಿಕ್ಕಲ್ಲಿ ಬೀಳ್ತಿದ್ದ. ನಾಲ್ಕು ಲಕ್ಷ ಕೊಟ್ಟಿನಿ ಅವಂಗ, ಏನ್ರ ದಂಧೆಗ್ ಮಾಡೋ ಜೀವನ ಮಾಡತ್ ಹೇಳೆ.
ಏ
ಸೋದೆ ಮಗ ಗಾಡಿ ತೊಗೊಂಡ್ ಹೋಗಿ ಆಕ್ಸಿಡೆಂಟ್ ಆಗಿ ಸತ್ತ. ಯಾರು ಏನ್ ಮಾಡಕ್ಕಾಕೈತಿ?
ಅವ್ರವ್ರ ಪ್ರಾರಬ್ಧ ಕರ್ಮ ಅವ್ರು ಹೋಗೋರ್ಕ ನನ್ನ ಮಾತು ಕೇಳ. ಒಂದು ಒಳ್ಳೆ ಮೆಸೇಜ್ ತಿಳ್ಕೊ ಜೀವನದೊಳಗೆ. ಸಂಶಯ ಮಾಡೋದ್ರಿಂದ ಸಂಸಾರ ಹಾಳಾಕೈತಿ ಹೊರತಾಗಿ ಉದ್ಧಾರ ಯಾವಾಗ ಆಗೋದಿಲ್ಲ,
ಬೀಜ ಮಾತು ಹೇಳಿದ್ನಿ
ಒಟ್ಟ ಉದ್ಧಾರ ಆಗೋದಿಲ್ಲ. ಹಂಗಲ್ವೋ, ಆಕಿ ನಿನ್ನ ಮೇಲೆ ಸಂಶಯ ಮಾಡ್ತಾಳೆ ತಿಳ್ಕೊ.
ತಿಳ್ಕೊ. ಹಾ ಹಾ
ಒಂದು ಹೆಣ್ಣಿಂದ ಒಂದು ಸಂಶಯ ಮಾಡೋದು ಗಂಡನ ಮೇಲೆ, ಗಂಡ ನಾನು ಒಬ್ಬಾಕಿ ಮೇಲೆ ಇರ್ಲತ್ತೇಳಿ ಹೆಣ್ಣಿನ ಭಾವನೆ ಇರ್ತೈತಿ, ಸಂಶಯ ಮಾಡ್ತೈತಿ. ನೀ ಅದ್ರ ಸಂಬಂಧ ಸಂಶಯ ಮಾಡ್ತೀವೋ ಕಿಸ್ಬಾಯೇ?
ಎಣ್ಣ ಗಂಡ ಹತ್ತು ಮಾಡ್ರು ಪುರೋಸ್ತೈತಿ ಅಥವಾ ಹಿಂದಿನ ಹಿರಿಯರು ಮಾಡಿದಾರ ಹಂಗತೇಳಿ ನಾವೇನ್ ಹತ್ತು ಮಾಡಿಲ್ಲಪ್ಪ.
ಮತ್ತೆ ಯಾಟ್ ಮಾಡಿದೆ ಒಂದ?
ಒಂದ ಐತಿ ಅದ. ಇತ್ ಇದು ನಮ್ಮ ಮ್ಯಾಗ ಸಂಶಯ ಮಾಡ್ತೈತ್ಲ, ಯಾಕೆ ಮಾಡ್ಬೇಕ?
ದಯಮಾಡಿ ನಿಮ್ಗೊಂದು ಮಾತಾಡ್ತಾನೆ, ಮಾಡಕ್ಕೆ ಹೋಗ್ಬೇಡ ಸಂಶಯ. ನೀ ನೋಡಿದ್ದೆ ಅಂದ್ರೆ ಅಟ್ಟ ಸಂಶಯ ಮಾಡ, ಇಲ್ದ್ರ ವೇಸ್ಟ್ ಜೀವನ ಮಾಡಿಸ್ಕೋತೀರಿ.
ಹಾ ಮತ್ತ
ಯಾಕಂದ್ರೆ ಇರುದ ಒಂದು ನಾಲ್ಕು ದಿನ ಜೀವನ ಐತದ, ಅದ್ರಾಗ
ಮಾತಾಡ ಹೇಳ ಏನಾರೇ,
ಅದ್ರಾಗ ಹಾಳಾಗಿ ಇಬ್ಬರು ಗಂಡ ಹೆಂಡತಿ ಅಶಾಂತಿ ಮಾಡ್ಕೊಂಡ
ಅವ್ರ ಅಣ್ಣ ಹೇಳಾತಾರ, ಅವ್ರ ಅಣ್ಣ ಹೇಳಾತಾರ, ಕೇಳಾತೀನಿಲ್ಲ ನಾ. ಮಾತಾಡ ಮಾತಾಡತ್ತೇಳಿ.
ಹುಚ್ಚಿ ಹಂಗೆ ಮಾಡ್ಕೋತಾರ.
ಹೇಳ ಮಾತಾಡ ಏನಾರೇ.
ನಾನಾ ನಿನ್ಗೆ ಐದಾರು ವರ್ಷ ಗಂಟ್ಲೆ ಭೇಟಿ ಆಗಿರ್ಕಿಲ್ಲ, ನಿನ್ನ ಗಂಡನ ವಾತಾವರಣ ನೀ ಸಂಶಯ ಇಂದಿಲ್ಲ ನನಗೆ. ಇವು ಯಾವ ಥರ ಸಂಶಯ ಮಾಡ್ತಾನೋ ಅಂತೇಳಿ ಬೇಕತ್ಲೆ ಹಂಗೆ ಮಾಡಿ ನಾನು ನಾಟಕ ಇಲ್ಲಿ
ಹ್ಮ್
ಇಲ್ಲಿ ನೀರ್ ಹೋದ್ನಿ ಅಂದ್ರ ಯಾರು ವೈನೀರ್ ಅಂತ ಮಾತಾಡ್ಸಿರಂದ್ರ ಅವ ಇದ್ದ, ಅವ ಮೊದಲ ಇದ್ದ
ಅವ್ರ ಜೋಡಿ ಯಾಕೆ ಮಾತಾಡ್ತಿ?
ಇದ್ದ ಇದೇನು ಇದ್ದ ಏನು ಇದ್ದ ಯಾರ ಜೋಡಿ ಇದ್ದ?
ಅಲ್ಲ
ನನ್ ಜೋಡಿ.
ಭೇಟಿ ಆಗಾಕದು ಬರ್ತಾನೇನ ಅವಾಗ ಅವಾಗ ಆಕಿ ಇನ್ನ ನಾ ಇಲ್ದಾಗ ಅದು
ಅಯ್ಯೋ
ಅವ್ ಮನೆ ಮಷಿನ್ ರಿಪೇರಿ ಅವ ಬಂದಾನ, ಅವಂಗಂತಾನ ಇವ್ ಮೊದಲ ಇದ್ದ ನಿನ್ನೆ.
ಹಾಂ
ಆ ಫಿಲ್ಟರ್ ನೀರ್ ಮಷಿನ್ ರಿಪೇರಿ ಇವ್ ಅವ್ನ್ ನೀ ಯಾಕೆ ಕರ್ಸ್ಬೇಕು? ನಾ ನಾ ಕರ್ಸ್ತೀನಿಲ್ಲ ನನಗೆ ಹೇಳಿದ್ರೆ ನಾ ನಾ ಹೋದೆ ಬರುದಿಲ್ಲ ಮನಿಗೆ.
ಮತ್ ನೀ ಇರಂಗ್ ನೀ ಹೋಗಿದ್ದೆ ಹನ್ನೊಂದ್ರ ತನ ಹೋಗ್.
ಮನ್ಯಾನ ಹೆಣ್ಮಕ್ಳ ತಮ್ಮ ಮನೆಗೆ ಏನು ಬೇಕು ಬಿಡಬೇಕು ಅವ್ರಿಗೆಲ್ಲ ಗೊತ್ತಿರ್ತೈತಿ, ಅದನ್ನ ಮಾಡ್ಕೋತಿರ್ತಾರೆ.
ಹ್ಮ್
ಏ ಅಪ್ಪ ತೇಜ್ರಿ ಚಾವಿನ ಆಕಿ ಕೈಯಾಗ ಕೊಟ್ಟನ್ನ.
ಏನು ಮಾತಾಡ್ತಿ?
ಟ್ರೇಸ್ರಿ ಚಾವಿ ಇಟ್ಕೊಂಡ್ ಏನ್ ಮಾಡುದ? ಮನ್ಯಾಗ ಮಷಿನ್ ಕೆಟ್ರ ಮಷಿನ್ದವನ್ ಕರೆಸ್ಬೇಕ, ಗ್ಯಾಸ್ ಕೆಟ್ರ ಗ್ಯಾಸ್ ದವನ್ ಕರೆಸ್ಬೇಕ, ಕಿರಾಣಿ ಸಂತಿ ಬೇಕಾರೆ ಕಿರಾಣಿ ಅಂಗಡಿಗೆ ಹೋಗ್ಬೇಕ.
ಹ
ಅಲ್ಲಿ ಗಂಡಸ ಯಾಕದಾನು ಹೆಂಗಸ ಯಾಕದಾನ ಅಂದ್ರೆ ಏನ್ ಹೇಳ್ಬೇಕ?
ನೀ ಹೆಂಗಸರ್ ಇದ್ದಲ್ಲೇ ಹೋಗ್ಬೇಕು.
ಅವ್ರನ್ನ ಎಲ್ಲಿಂದ ತರುದು?
ಎಲ್ಲಿಂದ ತರೋದು ಕಿರಾಣಿ ಅಂಗಡಿಯಾಗ ಹೆಂಗಸರ್ನ ತೋ?
ಏ ಇರ್ತಾರಲ್ಲ ಬಸ್ ಹೊಡಿಯಾಕೆ ಹೆಂಗಸರ್ ಅದಾರು, ಎಣ್ಣ ಕಿರಾಣಿ ಅಂಗಡಿಯಾಗ ಇರೋದಿಲ್ಲ.
ಹಂಗಲ್ವ, ಈಗ ಮನಿ ಮಗ್ಳಿಗೆ ಒಂದು ಅಂಗಡಿ ಐತೆ ತಿಳ್ಕೊ. ಹಾಂ, ಅದನ್ನ ಬಿಟ್ಟು ಮತ್ತೊಂದು ಕಿಲೋಮೀಟ್ರ್ ಮತ್ತೊಂದು ಅಂಗಡಿ ಐತೆ, ಅಲ್ಲಿ ಹೆಂಗಸ ಅದಾನ ಅಂದ್ರೆ ಕಿಲೋಮೀಟ್ರ್ ಗಂಟ್ಲೆ ನಡ್ಕೋತ ಹೋಗೋದು.
ಹಾ ಐತಿ, ಇಲ್ಲೇ ಐತಿ. ಹೋಗುದ ಅಲ್ಲಿ ಹೋಗಿ ತಗೊಂಬರುದ.
ಏನು ಹೋಗೋದ? ಬರೀ ಅಡ್ಡಾಡೋದ್ರಾಗ ವಯಸ್ಸಾಗಿ ಹೋಕೈತಿ ನೋಡ, ಅವಾಗ ಏನು ಮಾಡ್ತಿ?
ಇಲ್ಲಿ ತಳದಿ ಕಾಕನ ಅಂಗಡಿಗೆ ಹೋಗುವಂಗಿಲ್ಲ, ಆಚೆ ಕಡೆ ಜ್ಯೋತಿ ಅವನ ಅಂಗಡಿಗೆ ಹೋಗುದಪ್ಪ.
ಹಾಂ, ಅಂದ್ರೆ ತಳ್ಳಿ ಕಾಕ ಏನು ತಳ್ಳಿ ಅವನ ಮೇಲೂ ಸಮಸ್ಯೆ
ಆ ಅಲ್ಲಿ ಹೋಗಿ ಮಾತಾಡ್ಕೋತ ನಿಲ್ತಾಳ ಕಾಕನ್ ಜೋಡಿ.
ಆ ವಯಸ್ಸಾದವ್ರ ಮೇಲೆ ಸಂಶಯ.
ಹೋಗೋ ನಾವು ಹಟ್ಟಿ
ಆಕಿ ಚಿಗವ ಯಾಕೆ ಅಯ್ಯಪ್ಪ ನೀನ್ ಏಂತಿ ಬಾಳತ್ ನಿಂತದು ಅಂತ ನನಗೆ.
ಸಿಗೋ ಮತ್ತಾಳ ನಿನಗ.
ಹಾ ಇವನವನಿಕೆ.
ಛೇ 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 ಛೇ, ಇದೇನು ಮುಗಿಲಾರ್ದನೇ ಆಯ್ತಪ್ಪ, ಇದೇನು ಮುಗಿ ನ್ಯಾಯ ಇಲ್ಲದ.
ಹಾ ಮತ್ತ ಅದಕ್ಕ ಹೇಳಾಕತ್ತನ್ನ.
ನೀವು ಹಾಳಾಗಿ ಹೆತ್ತಿ ಬಿತ್ಕೊಂಡು ಹೋಗ್ರಿ ನೀವು. ಇಲ್ಲೊಳ್ಳಿ ಏನೋ ಆತಾರೋ ನಮ್ಮನ್ನ ಬೇಗಲ್ ಸೋಜಕ್ಕೆ ಬಾಯಾಗ ಬರೋಲ್ಲ ಇಂತದ್ರಾಗ ನನಗೆ.
ಏ ನಿಂದು ಮದುವೆ ಆಗೈತಿ, ಸರಾಪ್ಸ್ಬೇಡ. ನೀನು ಮುತ್ತೋದಿದ್ದಂಗ ಗಂಡಸ ಇರುವಲ್ಲ ಕರೆ ಮದುವೆ ಆಗೈತಿ ನಿಂದ.
ಮದುವೆ ಆಗೈತ್ಲೆ ಮತ್ತೆ ಇಲ್ಲ ಇನ್ನೇನೆ
ಮತ್ ಸರಾಪ್ಸತಿ ಯಾಕೋ ಹಾಳಾಗಿ ಹೋಗ್ಲಿ ಅಂತಿಲ್ಲ.
ಹಂಗಲ್ಲ. ವಿಶ್ವಾಸ ಇಲ್ಲದ ಜೀವನ ತಗೊಂಡೇನು ಸುಡ್ದೈತೇನ? ಅಕ್ಕಿ ಮೇಲೆ ನಿನಗೆ ವಿಶ್ವಾಸ ಇಲ್ಲ, ನಿನ್ನ ಮೇಲೆ ಅಕ್ಕಿ ವಿಶ್ವಾಸ ಇಲ್ಲ.
ಏ ಆಯ್ತು ಅಪ್ಪ, ನೀ ಹೇಳ್ದಂಗೆ ಕೇಳ್ತು. ಹೇಳ, ಏನ್ ಬುದ್ಧಿ ಹೇಳ್ತಿ ಇಬ್ಬರಿಗೂ ಹೇಳ.
ಏನು ಬುದ್ಧಿ ಎಲ್ಲ ಇಬ್ರು ಹೇಳ್ತಾನ. ನೀನು ಈಕೆ ಅನ್ನ ಅಂದಳು ನನಗ, ಈಕೆ ಅನ್ನ ಸತ್ತಾವ, ಅವ ಸತ್ತು ಹೋದವ, ಈಕೆ ಅನ್ನ ನಾನ.
ಹಾ ಹಾ ಎಸ್ ಓಕೆ.
ಈಗ ನಿಮ್ಗೊಂದು ಪದ್ಧತಿ ಸರಿ ಒಂದು ಮಾತು ಹೇಳ್ತಾನೆ ಕೇಳ್ರಿಲಿ.
ನಿಂಗೆ ಮಾವ ಅನ್ಲೇನ?
ಏನು ಹೆಂಗೆ ಬೇಕಾದಂಗೆ ಜಿಗದಾಡೇನ.
ಹಾ ಆಯ್ತು. ಹಾ
ಏ ಅವಾಗ ಯಾಕೆ ನಗಚಾರಿಕೆ ಮಾಡಿನಂದ್ರ ನೀ ಸಂಶಯ ಹೆಂಗೆ ಹೆಂಗೆ ಮಾಡ್ತೀವಿ ನೋಡು ಸಂಬಂಧ ಮಾಡಿ ನಾವು ಕಿಸ್ಬಾಯಿ. ಹಾಂ, ಮತ್ತೆ ನಾನು ಹುಚ್ಚದನ ಇನ್ನೊಬ್ರು ಹೆಣ್ಮಕ್ಳ ಮೇಲೆ ನಗಚಾರಿಕೆ ಮಾಡಕ್ಕೆ
ಅಯ್ಯೋ
ನಾನು ಎದಕ್ ರೀ ಹಾಕಿನಿ ಗೊತ್ತೈತೇನ? ಅವ ನಮ್ಮ ಮನ್ಯಾಗ ಇಟ್ಟಿದ್ದಾಗಿಂದ್ರ ಜೋಪಾನ್ ಮಾಡ್ಯಾರ ನಮ್ಮ ಅಣ್ಣ ಅವ the close friends ಅವ್ರ.
ಸಾರಿಪ್ಪ, ತಪ್ಪಾತ್ಪ ನಿನ್ನ ಮ್ಯಾಲ ಸಂಶಯ ಮಾಡಿದ್ದಕ್ಕನ.
ಸಂಶಯ ಮಾಡಿದ್ದಕ್ಕಲ್ಲ. ಅದಕ್ಕಾಗಿ ಹೇಳ್ತನು, ಇದು ಕಾಮನಿ ಆದವ್ರಿಗೆ ಜಗತ್ತೆಲ್ಲ ಹಸರ ಕಾಣ್ತೈತಿ. ಕಾಮನಿ ಆಗೈತಿ ನಿನ್ನ ಕಾಮನಿ, ಸಂಶಯ ಕಾಮನಿ.
ಕಣ್ಣಾಗಿರ್ತೈತಿ ಅನ್ನೋದ ಕಾಮನೆ.
ಏ ಕಣ್ಣಾಗಲ್ಲೋ ನಿನ್ನ ಹೃದಯವನ ಹಡ್ಡಿ ಎಲ್ಲಿರ್ತೈತಿ ನಿನ್ನ ಕಾಮನಿ? ನಿನ್ನ ತಲ್ಯಾಗ ಕಾಮನಿ ಆಗೈತಿ.
ಹಿಂಗ ನೋಡ ಹಿಂಗ ನೋಡ ಅಣ್ಣ ಅವ ಯಾವಾಗ ನೋಡ್ತೇವ ಒಂದ್ ಮಾತಾಡ್ರ ಅದಕ್ಕೊಂದ್ ಮಾತಾಡ್ತಾನ.
ಹ್ಞೂ ಮಾತಾಡ್ತಾನತ್ತ ಈಕೆ ದೊಡ್ಡ ಸುದ್ದಿದ್ದವ್ರ ಗತಿ ಹೇಳತ್ತಾರ.
ಏ ನೀನು ಗಂಡ ದೊಡ್ಡ ಸುದ್ದ ಅಲ್ಲಿ ನೀ.
ಹೌದ, ಗಂಡ ಚಂದ ಇರ್ಲಿ, ನನ್ನ ನೋಡ್ಕೋತಿರ್ಲಿ, ನನ್ ಜೊತೆನೆ ಇರ್ಲಿ, ನನ್ನ ಮನ್ಯಾಗ ಇರ್ಲಿ ಅನ್ನೋ ತಪ್ಪೇನ ನನ್ನ?
ಹಂಗಲ್ಲ, ಇಲ್ಲಿ ಮನೆಗೆ ತಂದು ಹಾಕವ ಅವ, ಮಾಡವ ಅವ, ಮಟ್ಟವ ಅವ, ಅವ ಎಲ್ಲಾರು ಹೋಗಿ ಗಂಡಸ್ ಹೊರಗೆ ಹೋದಾಗ ಹೆಂಗಸ್ ಬರಬ್ಬರಿ ತಿತ್ತೈತಿ ಇಲ್ಲಿ.
ಕೇಳ ಕೇಳ ತಿಳ್ಕೊ, ನಿಮ್ಮ ಅಣ್ಣ ಬುದ್ಧಿ ಹೇಳತಾನು ಕೇಳ.
ಹೌದ, ಅವ್ನ್ ಬುದ್ಧಿ ಚಂದ ಹೇಳತಾನ. ಆದ್ರೆ ನೀ ಕೆಲ್ಸಕ್ ಹೋಗಿರ್ತಿ, ದುಡಿತಿ, ತರ್ತಿ, ಅದು ಓಕೆ. ಇಲ್ಲಿ ಮನ್ಯಾಗ ಬಂದ್ ನನ್ ಮೇಲೆ ಅದಕ್ ಸಂಶಯ
ಏ ಹೆಂಗಸ ಅಡ್ಡಾಡಿ ಕೆಡ್ತೈತಿ, ಗಂಡಸ ಕೂತ್ರ ಕೆಡ್ತೈತಿ.
ಹಾ ಹಾ
ಇದನ್ನ ಪಕ್ಕಾ ತಿಳ್ಕೊ. ಗಂಡಸ್ ದುಡಿಬೇಕು, ಹೆಂಗೆ ತಿನ್ಬೇಕು, ಮನ್ಯಾಗ ಇರ್ಬೇಕು. ಏ ನೀನು ಒಂದು ಸ್ವಲ್ಪ ಚಲೋ ಒಂದು ಸೀರೆ ಉಟ್ಕೊಡ್ದ, ಭಾಳ ಕಿಸಾಕ್ ಹೋಗ್ಬೇಡ. ಏ ಕಿಸ್ಬಾಯ್, ಊರು ಕಿಸ್ಬಾಯ್.
ಅಣ್ಣ
ಏನು ಎನ್ನ ಏನ್ ಅಲ್ಲ ಮಾವ, ನೀನು ಮಾವ.
ಮಾಮ, ಹಾ ಮಾಮ, ಅದು ಹಂಗಲ್ಲ.
ಹಾಂ, ಏನು ಹೆಂಗೆ
ನಾನು ಎಲ್ಲರೇ ಹೋಗಿ ಏನಾರೇ ಮಾಡಿದಾಗ ಸುದ್ದಾಗೋದೋ ಇಲ್ಲೋ, ಆಗುದೋ ಇಲ್ಲೋ ಹೇಳಲ್ಲ.
ಮತ್ತೆ ಆಗ್ಬೇಕಲ್ಲ. ಮತ್ತೆ ವ್ಯವಹಾರ ಅಂದ್ರೆ ಹೊರಗೆ ಹೋಗಬೇಕ ಗಂಡಸ, ಮತ್ತೆ
ಹೋಗ್ಬೇಕಲ್ಲ.
ಅಂದ್ರ
ಹೋಗಬೇಕಲ್ಲ.
ಹಾ ಮತ್ತ ಎಲ್ಲಿ ಬೇಕಾದಲ್ಲಿ ಹೋಗ್ಲಿ, ಸಂಜೆ ಮುಂದೆ ಹೋಗ್ಲಿ, ಹರೇ ಹೊತ್ತು ಹೋಗ್ಲಿ, ಹೋದ ಹೋದ ಕೂನ ಹಾ ಎಲ್ಲಿದಿ, ಏನು ಮಾಡತ್ತಿ, ಯಾರ ಮನ್ಯಾಗ ಕೂತಿ, ಬರೀ ಇದನ್ನ ಕೇಳೋದ?
ಏನ ನಿನ್ನ ಕೇಳ್ತಾಳಲ್ಲ, ಏನು ಬೇರೆದವ್ನು ಕೇಳ್ತಾಳೋ?
ಹಾ ನನ್ನ ಕೇಳ್ತಾರಪ್ಪ, ಅದನ್ನ ಯಾಕೆ ಕೇಳೋದ?
ಮತ್ತ ಗಂಡ
ಒಡೆದು ಹೇಳುದ್ಲ ನೀ ಚಂದಂಗೆ.
ನಿನಗೆ ಏನಾರೇ ನಿನಗೆ ಏನಾರೇ ಕಡಿಮೆ ಆತಂದ್ರೆ ಕೇಳೋದಪ್ಪ.
ಮತ್ತ ಗಂಡ ದಾರಿ ತಪ್ಪಿದ ಅಂದ್ರ ಕೇಳ್ಬೇಕಾ ಕೇಳ್ಬಾರ್ದನ್ನ?
ಅಂಜಿಕೆ ಇರ್ತೈತಿ ಹೆಣ್ಮಕ್ಳಿಗೆ, ಇಟ್ಟು ಅಂಜಿಕೆ ಇರಬಾರ್ದ.
ಮಾಮ ನಾನು ಯಾವಾಗ ನೋಡಿದ ನಾನು ಕೇಳೋ ಆಕೆ ಕೇಳ, ನೀನ ಕೇಳ.
ಅದನ್ನ ಹೇಳಿನ ಈಗ ಮೊದಲು, ಅದನ್ನ ಹೇಳಿನ.
ಹಾ ಮತ್ತ ಹಾ ಮತ್ತ ಹಾ
ನೀನ ಆಕಿದ ನೋಡಿಲ್ಲ, ಆಕಿ ನಿಂದ ನೋಡಿಲ್ಲ. ಈ ನಮನಿ ಸಂಶಯ ಮಾಡ ಯಾಕೋ ಇರಾವ್ರಿ ಬ್ರದರಿ.
ನೀ ಎದಕ್ ಮಾಡ್ತಿ? ನಾನೀ ಹೊರಗ್ ಹೋಗ್ತಿ, ಯಾವಕಿ ನಾನು ನೋಡ್ತಿ, ಏನಾರ ಮಾಡ್ತಿ ಅನ್ನೋ ಅಂಜಿಕೆ ಇರ್ತೈತಿ ನಿನಗ. ನನ್ ಮೇಲೆ ಏನ್ ಅಂಜಿಕಿ?
ಹ್ಮ್
ನೀವ ಇಲ್ಲೊಳ್ಳೆ ಸುದ್ದಿಲ್ಲ. ಹಿಂಗಾಗಿ ಸಂಸಾರ ಹಾಳಾಗಿ ಹತ್ತಿ ಬಿತ್ಕೊಂಡು ಹೋಗ್ಯಾವು. ಒಂದು ದಿವ್ಸ ಗಂಡ ಹೆಂಡತಿ ಪ್ರೀತಿಲಿ ಸೇರ್ಲಿಲ್ಲ, ಹಿಂಗ ಸತ್ತು ಹೋಗಿಬಿಡ್ತಾವ. ಸಂಶಯ ಮಾಡಿ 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 ಆಕಿ ಇವನ್ ಮೇಲೆ ಸಂಶಯ ಮಾಡೋದು, ಅವ ಈಕಿ ಮೇಲೆ ಸಂಶಯ ಮಾಡೋದು, ಒಟ್ಟ ಸಂಶಯ ಮಾಡೋದು ಮಾಡೋದು. ಅದ್ರ ಹಾಸಿಗೊಪ್ಪರೇ ಇದ್ರ ಹಾಸಿಗೊಪ್ಪರೇ, ಇದು ಬಂದ ಇದ್ರಾಗ ಬೀಳ್ತೈತಿ. ಯಾವ್ದಪ್ಪ ಇಲ್ಲಿ ಊರು ಹೊರಗೆ ಹನುಮಂತವ್ರ ಗುಡಿಯಾಗ ಇವು ಹಾಸಿಗಿರ್ತಾವ ಉತ್ತರು ಜಗಳಾಡಿ.
ಏ ನನ್ನೂ ಇಲ್ಲ ಮಾಮ, ನನ್ನ ಎಲ್ಲ ಮನ್ಯಾಗನ.
ಹಂಗೇನಿಲ್ಲಣ್ಣ,
ಅಂದ್ರ ಹಗಲಿ
ನನ್ನ ಪ್ರೀತಿ ಹೆಂಡ್ತಿಕಿ ರಾತ್ರಿಗೆ ಆದ್ರ ಈಗ ರಾತ್ರಿಗೆ ಅಟ್ಟ.
ರಾತ್ರಿಗಟ್ಟ, ಹಗಲಿ ಈ ನಮನಿ
ಹಾ ಚಾಲೋ. ನಾನು
ನಂಗ ನಾವ್ ಹೊರಗ್ ಹೋದ್ರ ಸಂಶಯ ಆಗ್ತೈತಿ
ಅದೊಂದು ಚಲೋ. ಮಾತ್ರ ರಾತ್ರಿ ಯಾರ ಕೂಡ್ತೀರಿ, ಅದೊಂದು ಪಾಡ. ಅದು ಏನಿದ್ರ ದೊಡ್ಡ ಟೆನ್ಷನ್ ಆಕಿತ್ತು.
ಅಣ್ಣ. ಹಗ್ಲಿಗಟ್ಟ ಸಂಶಯ ಮಾಡ್ತಾನ, ನನ್ ಬಿಟ್ಟು ಹೋಗ್ತಾನಲ್ಲ.
ನೀನ
ಇಲ್ಲೇ ಗೂಟ ಬಡ್ಕೊಂಡ್ ಕುಂಡ್ಲೆ ಮನ್ಯಾಗನ.
ಅವಂತ ದಂಧೆಗೈತಿ ಮನುಷ್ಯ ಇದೆಯೋ ಮತ್ತೇನಾರ ಇದೆ. ನಿನ್ನ ನಿನ್ನ ಒಂದು ಇಡ್ಲು ನಿನ್ನೇನು
ನಿನ್ನ ಹೆರ್ದಾವ ಅನ್ಲ ಆಕಿಗೂ ನೋಡುನು.
ನಿನ್ನ ಹಿರ್ದವಳನ ಹಡ್ಡಿ ತಂದು ಒಂದಕ್ಕ.
ಹಾ ಕೇಳಿದಿಲ್ಲ
ಏ ಸುಮ್ ಕೊಡ್ರ ನಿನ್ನ ಹಿರ್ದವಳ. ಕೇಳಿದಿಲ್ಲೋ ಪಾಳಿದಿಲ್ಲೋ ಆಕಿನ ಬೇದ್ರ ನಿನ್ನ ಖುಷಿ, ನಿನಗೆ ಬೇದ್ರ ಅದು ಖುಷಿ. ಎಂಥ ಗಂಡ ಹೆಂಡತಿ ಪ್ರೀತಿಲೇ, ಗಂಡ ಹೆಂಡತಿ ಪ್ರೀತಿ ಆತಾರ ಅದಕ್ಕೆ.
ನಾ ಬಾಳ ಪ್ರೀತಿ ಅದಾನಿ ಅಣ್ಣ, ಬಾಳ ಜೀವ ಮಾಡ್ತೇನಿ, ಕೇಳಲ್ಲ ಅವಂಗ. ಆದ್ರ ಹೊರಗ್ ಹೋದ ಅಂದ್ರ
ಏ ಮಕ್ಳು ಸಾಲಿ ಹೋಗ್ಯಾವ, ಅವ್ರ ಮುಂದೆ ಜಗಾಡದ್ ಕೂತ್ರಂದ್ರ ಅವು ಅದನ್ನ ಮಾಡ್ತಾವ ಮುಂದೆ ಹೋಗಿ.
ತಿಳ್ಕೊ.
ನೀನ ಮಾಡ್ತಿ ಜಗಳ.
ಮಾವುಗಟ್ ಏನ್ರ ಮಾಡಿ ಹಾಕ್ಯಾನ
ಅವಾಗಿಂದ ಕರೆದು ಇಲ್ಲೇ ಕುನ್ಸಿಲ್ಲ, ಏನ್ ಮಾಡ್ಲಿ?
ಏ ಏನು ಮಾಡಿ ಹಾಕ್ಬೇಡ್ರಿ ನಮ್ಗೆ, ಏನು ಮಾಡಿ ಹಾಕ್ಬೇಡ್ರಿ.
ಶ್ರಾವಣ
ನಿಮ್ಮ ಮನ್ಯಾಗ ನೀರು ಸುದಕ್ಕೆ ಬೇಡ ನನಗೆ.
ಮಾವ ನಾಯಿ ಮಟನ್ ಇದನ್ನ ಮಟನ್ ತರ್ತೀನಿ ಮಾವ, ಕರೆ ಶ್ರಾವಣ ಚಾಲೂ ಐತೆ.
ಶ್ರಾವಣದ ನಾ ತಿನ್ನಂಗಿಲ್ಲ. ಏ ತಿನ್ನಂಗಿಲ್ಲ
ನೀನು ಸಿದ್ದಾರೂಢನ ಭಕ್ತ,
ಇಲ್ಲ ಯಾರು ಹೇಳ್ತಾರ?
ನನಗೇನು ಗೊತ್ತಪ್ಪ.
ಹಾಂ ಮತ್ತೆ
ಶ್ರಾವಣ ಇಲ್ದ್ರಕ ತರ್ತೀನಿ ನಾ ಮಟನ.
ನಿನ್ನ ಮಟನ್ ಬೇಡ, ನಿನ್ನ ಚಿಕನ್ ಬೇಡ, ನಿನ್ನ ಎಗ್ ಬೇಡ, ನಿನ್ನ ಮ ಏನದ ಮೇನ್ ಬೇಡ. ಸಂಶಯ ಒಂದು ಮಾಡೋದು ಬೇಡ,
ಹಾ, ಸಂಶಯ ಮಾಡೋದ್ ಬಿಡು.
ಸಾಕು.
ನೀನು ಬಿಡ,
ನೀವು ನಕ್ಕೋತೀರಿ ಸಾಕು, ನಮ್ಗೆ ಹೆಚ್ಚಿಂದೇನು ಬೇಡ.
ಆಕಿಗೂ ಹೇಳ ಬಿಡ ಅಂತ ಹೇಳಿ.
ಏಯ್ ನೀ ಬಿಡುದು ಬಿಟ್ಟು ಬಿಡ್ನಿ.
ಒಂದಿಟ್ ಇರ್ತೈತಿ ಹೆಣ್ ಮಕ್ಳಿಗೆ, ಗಂಡುಗಳು ತಮ್ಮ ಜೋಡ ಇರ್ಲಿ ಅಂತ ಹೇಳಿ.
ಏನಿರ್ತೈತಿ ಹೆಣ್ಮಕ್ಳಿಗೆ? ಇನ್ನೊಂದು ಹೇಳ್ತಾನೆ ಕೇಳಿಲಿ, ಗಂಡಸ್ ತಿಳಿದಟ್ ಹಗರ ತಿಳ್ಕೊಬೇಡ. ನೀ ಎಟ್ ಹೆಚ್ಚು ಸಂಶಯ ಮಾಡ್ತಿಲ್ಲ ಅಟ್ ಹಾದಿ ಬಿಡ್ತೈತೆ.
ಹಾ ಮತ್ ನಾಲ್ಕು ಮಂದಿ ತೆಗ್ ಹೋಕಾನವ.
ಈಕಿ ಹೆಂಗಾದ್ರೂ ನನ್ನ ಮೇಲೆ ಸಂಶಯ ಮಾಡಕ್ಕೆ ಅದಾಳು, ಈಕಿ ಮಾಡ್ರು ಮಾಡಕ್ಕೆ ಮಾಡ್ಲಿಕ್ಕೂ ಮಾಡಕ್ಕೆ ಮಾಡಾಕ ಹತ್ತಾರ.
ಹಾ
ಅವಾಗ ಏನು ಮಾಡ್ತಿ?
ಹಾ ಮತ್ತ
ಇಲ್ಲ ನಾ ಮಾಡಂಗಿಲ್ಲ ನಿನ್ ಮ್ಯಾಲ, ನಾ ಸಂಶಯ
ಹಾಂ ಈಗ ತಿಳಿತು,
ಒಟ್ ಒಟ್ಟ ಮಾಡೋ ಕಣ್ಣು ಕಿಸದ ಹೇಳಬೇಡ, ನಕ್ಕೋತ ಹೇಳ ಲಾಡ್ನ ಹೋಗಿತ್ತು ಅಂದ.
ಮಾಡಂಗಿಲ್ಲ ನಿನ್ ಮ್ಯಾಲ. ನಿನ್ ಮ್ಯಾಲ ಸಂಶಯ ಮಾಡಂಗಿಲ್ಲ ನಾ.
ಆ ಏ ಬರೋಬರ ಆತ ಮಾವ.
ಬರೋಬ್ಬರಿ ಆತಲ್ಲ.
ನೀ ನಡಿತೇನ? ನಾವು ಒಂದಟ್ ಒಳಗ್ ದಗದೈತಿ.
ಏ ಹಗಲಿ ಯಾಕೋ ಪಿಸ್ರ ಮೊಮ್ಮಗನ, ಊರ್ ಪಿಸ್ರ ಮೊಮ್ಮಗನ.
ಏ ಮಾವ,
ಏನು ಹೊಸವಾಗಿ ಮದುವೆ ಆಗೈತಿ, ನಿನ್ನೆ ಮದುವೆ ಆಗೈತಿ, ನಿನ್ನೆ ಕರ್ಕೊಂಬಂದಿಕ್ಕಿನ?
ಏ ಮಾವ ಕೊಂಡು ನೀ ಸಮಾನಲ್ಲೇ ಮೂಡ್ ಬಂದಾಗ ಇಂಥವೆಲ್ಲ ಹಾಕಿರ್ತಾವ.
ಯಾ ಸುಮ್ಕೊಂಡ್ರ ಅಣ್ಣ.
ಓಯ್ಯೋ ಯಪ್ಪ ದೇವ್ರ, ಇದೇಗಾರ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡತಿರೋ ನಿಮ್ಮ ಹಿರದವನ ಹಡ್ಡಿ ಇಬ್ಬರು. ಈಗ ಒಮ್ಮೆ ನಿಂದು ಅದ.
ಅಣ್ಣ ಇಲ್ಲ, ಉಪ್ಪಿಟ್ಟು ಮಾಡ್ತೇನೆ ನಿನಗ್ ಚಾ.
ಏ ನಿನ್ನ ಅವನ ಹೋಗ್ಲಿ ಗಪ್ಪ ಮಾಮ, ನಡಿ ಇಲ್ಲಿ.
ಅಣ್ಣ ಚಾ.
ನೀ ಯಾವ
ಏ
ಹಾ ಮಾವನ್ ಮುಗಿತ್ಲ ಇನ್ನೇನ? ಅಂದ್ರೆ ನಿಮ್ಮ ನ್ಯಾಯ ಹರಿದ, ನಿಮಗೆ ಮೂಡ್ ಬರುವಂಗು ಮಾಡಿದ. ಇನ್ನು ಇವಂದೇನು ಇವಂದ ಇವ್ ಇವಂದೇನು ಕೆಲಸ ಇಲ್ಲ ಇನ್ನ.
ಹಂಗಿಲ್ಲ ಅದ. ಶಿವಪೂಜಾಗ ಕರಡಿ ಬಿಟ್ಟಾಗ ಅಲ್ಲಿ ಏನ್ ಮಾಡಾವ ಇಲ್ಲಿ ಕೂತ
ನಿಮ್ಮ ಸಂಸಾರ ಸುದ್ದ ಮಾಡಿ ಕರಡಿ ಬಿಟ್ನಿ.
ಏ ಅಣ್ಣ ಅಣ್ಣ ಅವನ ಮಾತೇನ್ ಕೇಳ್ತೀನಿ, ನಾ ಚಾ ಮಾಡ್ಕೊಂಡ್ ಬರ್ತೇನೆ ಒಳಗ್ ಹೋಗಿ.
ಸುದ್ದ ಮಾಡಿದಿ ಇಲ್ಲ ಅನ್ನತ್ತಿಲ್ಲ. ಏ ಸುಮ್ಮ ಕುಂಟು ಒಂದಿಟ್ಟು ಮಾಮ, ಮತ್ ಏನೋ ಕೆಲಸ ಐತೆ ಅನ್ನತ್ತಿದ್ಲ ಅರ್ಜೆಂಟ್.
ಅಣ್ಣ
ಹೋಗ ಮಾಮ ನೀ ಗಾಡಿ.
ಅಣ್ಣ ಉಪ್ಪಿಟ್ಟು ತಿನ್.
ನೀವು ಏನು ಮಾಡ್ತೀರಿ ನೋಡಿ ಹೋಗವನ ಹಂಗ್ರ.
ಏ ಅಯ್ಯೋ ಯಪ್ಪ,
ಏ ಅಣ್ಣ ಉಪ್ಪಿಟ್ಟು ತಿಂತಿ?
ಉಪ್ಪಿಟ್ಟು ತಿನ್ನೋದು ಅಲ್ಲ, ಹೊಟ್ಟೆ ಹಸದ ಲವ್ ಲವ್ ಅನ್ನತೈತಿ ನಿಮ್ಮ ಹಿರಿದವನ ಹಡ್ಡಿ.
ಏಯ್ ಗಪ್ ಕುಂಡ ಹೋಗ್ಲಿ ಅವ.
ಯಾ ಸುಮ್ಕೊಂಡ, ನಮ್ಮ ದಿನ ಇರ್ತೈತಿ, ನಮ್ಮ ಅಣ್ಣ ಯಾವಾಗ ರೋಮೆ ಬರ್ತೈತಿ.
ಏ ಗಪ್ಪ ಬ್ಯಾರೆ ಐತಿ ಕೊಚ್ಚ ಕೊಚ್ಚ. ಏ ಮಾಮ ನೀ ಹೋಗ
ಏ ಯಪ್ಪ ಹೋಗು ಹೋಗು ಹೋಗು, ಏ ಹೋಗು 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 ಒಳಗೆ ಹೋಗು, ಏ
ಅಣ್ಣ
ಮಾಮ.
ಅಣ್ಣ ಅಣ್ಣ ಚಾ,
ಒಳಗೆ ಹೋಗ್ರಿ ಇಬ್ರು, ಏ ಗಂಡ ಹಿಂದೆ ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ.
ಏ ಮಾಮ ನಮ್ಮ ನೋಡಿಲ್ಲ, ನಮ್ಮ ಕೆಲಸಗಳ ಬೇರೆ ಬೇರೆ ಇರ್ತಾವ ಮಾಮ.
ಅಣ್ಣ ಚಾ,
ನೀ ಬಂದದ ಕೆಲಸ ಮುಗೀತಿಲ್ಲ, ಇಬ್ಬರ್ನು ಜಗಳ ಬಗೆಹರಿಸಿ ಗಂಟ ಹಾಕಿ ಪ್ರೀತಿ ಮಾಡಿಸಿದ್ಯೋ ಇಲ್ಲ. ಇನ್ನು ನಾವು ನೋಡಿಲ್ಲ, ಇನ್ನು ಹಿಂಗ ಹಿಡ್ಕೊಂಡ ಒಳಗ್ ಹೋಗ್ಕೊ ಮಾಮ. ಮಾಮ ಗಾಡ್ಯಾಗ ಪೆಟ್ರೋಲ್ ಐತಿಲ್ಲ,
ನೀನೇನು ನಿನ್ನಂಥವ್ರು ಎಲ್ಲರ ನ್ಯಾಯ ಹರಿಯಾಕ ಬಂದ್ರೆ ಕಾಲ್ ಕಾಲ್ ಮರ್ಲಿ ಬಿಡಿದ್ರಿ ನಾನು.
ನಾವ್ ಅಟ್ಟ ಬಿಡಿದ್ರು ನಿನ್ನ ನಿನ್ನ ಗಾಡಿ ಅಲ್ಲಿ ಸೀದಾ ಮಾವ ಕಿಕ್ ಕೊಡದಿ ಹೊಲ ನೋಡ್ಬೇಡ.
ನಮ್ಮ ಅಣ್ಣ ಚಾ, ನಮ್ಮ ಅಣ್ಣ ಚಾ,
ನಾವು ನಡೆದು ಮಾಮ. ಏ ಎಲ್ಲಿ ಚಾಗಪ್ಪುಂಡ ನೀನ್ ಅವನು.
ನೀನು ಮ್ಯಾಲಿನ ಮ್ಯಾಲಲ್ಲಿ ಮ್ಯಾಲಿನ ಮಾತಿದೆಲ್ಲ ನಮ್ಮ ಅಣ್ಣಾಗ ಚಾ ತಮ್ಮಾಗ ಚಾ, ಹೋಗ್ರಿ ಹೋಗ್ರಿ, ಭಾಳ ಬೆಂಕಿ ಹತ್ತೈತಿ ಹೋಗ್ರಿ ಇಬ್ಬರಿಗೂ, ಬೆಂಕಿ ಹತ್ತೈತಿ ಹೋಗ್ರಿ.
ಏ ಏ ಮಾಮ, ಮಾಮ ಹೋಗ. ಏ ಮಾಮ ನೀನ್ ನಡಿ, ನೀನ್ ನಡಿ, ನಿಂದೇನೈತಿ ದಗದ.
ಅಣ್ಣ ಚಾ, ಅಣ್ಣ ಚಾ.
ಏ ಎಲ್ಲಿ ಚಾ ನಡಿ ಮಾಮ ನಡಿ.
ಅಲ್ಲ ಇವ್ರು ಹಿರಿದವನ ಹಡ್ಡಿ ಪುಣ್ಯ ಮಾಡೋ ಕಾಲೇ ಇಲ್ಲ ಈ ಜಗತ್ನ್ಯಾಗ. ಎಂಥ ದೊಡ್ಡ ಜಗಳ ಬಗೆಹರಿಸಿನಿ ಏನ್ ತಿನ್ಕೊಂಡು ಮದ್ದಿಂದಾಗ. ಅಯ್ಯೋ ಇರ್ಲಿ ಬಿಡ, ನ್ಯಾಯಾರು ಮುಗಿತ್ಲ, ಅದ ಒಂದು ಖುಷಿ. ಇರ್ಲಿ ಅವ್ರ ಗಂಡ ಹೆಂಡತಿ ಪ್ರೀತಿಯಿಂದ ಇರ್ಲಿ. ಆದರೂ ಚಾ ಮಾಡಲಿಲ್ಲ ಇವ್ರು, ಅವನು ಏನೇನು ಕರೀಲಿ ಇವ್ರು. ನಾವ್ನ ಎಲ್ಲ ಕಡೆ ನ್ಯಾಯ ಹಿರಿಯಾಕ ಹೋದ್ರೆ ಅಲ್ಲಿ ಕುಂಡ್ರ ಬರೀ ಅನ್ನ, ಇಲ್ಲಿ ಕುಂಡ್ರ ಬರೀ ಅನ್ನತ್ತಾರ. ಒಂದು ಚಾ ಮಾಡಿ ಹಾಕಾಕ ನೀಗಲಿಲ್ಲ ಇವ್ರು ಹಿರಿದವನ ಹಡ್ಡಿ ತಂದು.
ಏ ಹೋದ ಇವೆಲ್ಲ ಹೋದ. ಏ ಮಜಾಲ ಮಜಾ ಇಲ್ಲ.